ನರೇಗಾ ಯೋಜನೆಗೆ g ram ಜಿ ಅಂತ ಹೆಸರು ಬದಲಾವಣೆ ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಾತಂತ್ರ್ಯ ತಂದುಕೊಟ್ಟವರ ಹೆಸರು ಕಿತ್ತು ಹಾಕಿದ್ದಾರೆ. ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಇದು ಅಪಮಾನಕಾರಿ ಕೆಲಸ. ಮೈಸೂರಿನಲ್ಲಿ ಸಚಿವ HC Mahadevappa ಈ ಮಾತುಗಳನ್ನು ಹೇಳಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಹೆಸರು ಬದಲಾವಣೆ ಮಾಡ್ತಾ ಇದೆ, ಆದರೆ ದೇಶದ ಜನ ಅದೇ ರೀತಿ ಇಂದಿಗೂ ಇದ್ದಾರೆ. ಈ ಯೋಜನೆಗೆ ತೊಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, ಈಗ ಅರವತ್ತು ಪರ್ಸೆಂಟ್ ಕೇಂದ್ರ, ನಲವತ್ತು ಪರ್ಸೆಂಟ್ನಷ್ಟು ರಾಜ್ಯ ಮಾಡ್ತಾ ಇದೆ ಅಂತ ಹೇಳಿ ಕೇಂದ್ರ ಸರ್ಕಾರದ ನಡೆಗೆ ತೀವ್ರವಾಗಿ ಕಿಡಿಕಾರಿದ್ದಾರೆ.
ಮನಮೋಹನ್ ಸಿಂಗ್ರವರ ನೇತೃತ್ವದಲ್ಲಿ ತಂದಿದ್ದಂಥ ಮಹಾತ್ಮ ಗಾಂಧಿ ಉದ್ಯೋಗ ಭರವಸೆಯ ಯೋಜನೆಯನ್ನು ರೀಫಿಲ್ ಮಾಡಿ ಅದನ್ನು ವಿ ಬಿ ಗ್ರಾಮ್ಜಿ ಕಾಯ್ದೆ ಎಂಬ ಹೊಸ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಮಹಾತ್ಮ ಅವರು ಫಾದರ್ ಆಫ್ the nation, ಅವರ ಹೆಸರನ್ನೇ ಕಿತ್ತಾಕಿದ್ದಾರೆ. It's a national insult. ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಅಗೌರವ ತರುವಂಥ, ರಾಷ್ಟ್ರಕ್ಕೆ ಅಪಮಾನ ತರುವಂಥ ಕೆಲಸ ಇದು. ಮಹಾತ್ಮ ಗಾಂಧಿಯವರ ಹೆಸರಿನಿದ್ದಂಥ ಉದ್ಯೋಗ ಭರವಸೆನೇ ತೆಗೆದುಹಾಕಿದ್ದಂಥದ್ದು. ಈ ಸರ್ಕಾರ ಬಂದ ಮೇಲೆ ಅನೇಕ ಹೆಸರುಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಆದರೆ ದೇಶದ ಅಭಿವೃದ್ಧಿ, ಜನರ ಬದುಕು ಹಾಗೆ ಉಳಿದಿದೆ. ಈ ಉದ್ಯೋಗ ಭರವಸೆಯನ್ನು ಬದಲಾವಣೆ ಆದಮೇಲೆ ಇದರ ಪರಿಣಾಮ ಏನು? ಮನಮೋಹನ್ ಸಿಂಗ್ರವರ ನೇತೃತ್ವದಲ್ಲಿ ತಂದಿದ್ದಂಥ ಮಹಾತ್ಮ ಗಾಂಧಿ ಉದ್ಯೋಗ ಭರವಸೆಯ ಯೋಜನೆಯನ್ನು ರೀಫಿಲ್ ಮಾಡಿ ಅದನ್ನು ವಿ ಬಿ ಗ್ರಾಮ್ಜಿ ಕಾಯ್ದೆ ಎಂಬ ಹೊಸ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಮಹಾತ್ಮ ಅವರು ಫಾದರ್ ಆಫ್ the nation, ಅವರ ಹೆಸರನ್ನೇ ಕಿತ್ತಾಕಿದ್ದಾರೆ. It's a national insult. ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಅಗೌರವ ತರುವಂಥ, ರಾಷ್ಟ್ರಕ್ಕೆ ಅಪಮಾನ ತರುವಂಥ ಕೆಲಸ.